ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾರವರು ಸದಾ ಹೇಳ್ತಾ ಇದ್ರು, ನನ್ನ ಕತೆಗಳನ್ನು ಮತ್ತು ಉಪದೇಶಗಳನ್ನು ಗಮನವಿಟ್ಟು ಕೇಳುವವರೆಲ್ಲರನ್ನ ನಾನು ಗಮನಿಸ್ತೇನೆ ಮತ್ತು ಆಕಾಂಕ್ಷೆಗಳೆಲ್ಲವನ್ನ ಪೂರೈಸ್ತೇನೆ. ಕೇವಲ ನನ್ನ ಕತೆಗಳನ್ನು ಕೇಳಿದರೂ ಸಾಕು, ಅವರ ವ್ಯಾಧಿಗಳೆಲ್ಲವೂ ವಾಸಿಯಾಗ್ತವೆ. ನಾನು ನನ್ನ ಭಕ್ತರನ್ನ ಅಪಾಯಗಳಿಂದ ಪಾರು ಮಾಡುತ್ತೇನೆ, ಹಾಗೆ ಸರ್ವದಾ ರಕ್ಷಣೆಯನ್ನು ಮಾಡುತ್ತೇನೆ. ಅವರು ಬಯಸಿದಾಗಲೆಲ್ಲ ಅವರ ಕನಸಿನಲ್ಲಿ ಕಾಣಿಸಿಕೊಂಡು ಅವರಿಗೆ ರಕ್ಷಣೆಯನ್ನು ನೀಡುತ್ತೇನೆ. ಹಾಗೆ ಅವರ ಜೀವನದಲ್ಲಿ ಯಾವ ರೀತಿ ಅವರಿಗೆ ಪರಿಸ್ಥಿತಿಗಳನ್ನು ಎದುರಿಸಬೇಕು ಅನ್ನುವ ಮಾರ್ಗದರ್ಶನವನ್ನು ಸಹ ನಾನು ಹಂತ ಹಂತವಾಗಿ ಕೊಡ್ತಾ ಹೋಗ್ತೀನಿ ಅಂತ ಹೇಳಿ ಸ್ವತಃ ಬಾಬಾರವರೇ ನುಡಿದಿದ್ದಾರೆ ಸ್ನೇಹಿತರೆ. ತಕ್ಕ ಹಾಗೆ ಅವರು ಈಗೂ ಕೂಡ ತನ್ನನ್ನು ನಂಬಿದ ಭಕ್ತರ ಜೀವನದಲ್ಲಿ ಅದೇ ರೀತಿಯ ಸಚೇತವಾದ ಒಂದು ಅನುಭವವನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಈಗೆಲ್ಲ ನಾವು ಸಾಯಿ ಭಕ್ತರಾಗಿದ್ದೀವಿ ಅಂದರೆ ಅವರೆಡೆಗೆ ನಮ್ಮ ಪಯಣ ಸಾಗಿದೆ, ಅವರು ನಮ್ಮ ಜೊತೆಗಿದ್ದಾರೆ ಅನ್ನುವ ಅನುಭೂತಿಗಳನ್ನು, ಅನುಭವಗಳನ್ನು ನಾವು ಪಡಿತಾ ಇದ್ದೀವಿ ಅಂದರೆ ಖಂಡಿತವಾಗಿ ಇದು ಯಾವುದೋ ಜನ್ಮದ ಪ್ರಾರಬ್ಧ ಪುಣ್ಯ ಅಂತಲೇ ಹೇಳಬೇಕು ಸ್ನೇಹಿತರೆ. ಗುರುವಿನ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನ ಅವರ ಜೊತೆ ಸಿಗೋದು ಅದು ಸುಲಭದ ಮಾತಲ್ಲ, ಅದು ಪ್ರಾರಬ್ಧ ಪುಣ್ಯದ ಮಾತೇ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ನಾವೆಲ್ಲರೂ ಸಾಯಿ ಕುಟುಂಬದಲ್ಲಿ ಒಂದಾಗಿದ್ದೀವಿ ಅಂದರೆ ಖಂಡಿತವಾಗಿಯೂ ಬಾಬಾರವರ ಅನುಗ್ರಹ ಆಶೀರ್ವಾದದಿಂದಲೇ ಅದು ನಮಗೆ ಲಭ್ಯವಾಗಿದೆ ಸ್ನೇಹಿತರೆ. ಆ ಸ್ಥಿತಿಯಲ್ಲೇ ಆದರೂ ಬಾಬಾ ಕೈ ಬಿಡೋದಿಲ್ಲ ಅನ್ನೋದಕ್ಕೆ ನೂರಾರು ಯಾಕೆ ಸಾವಿರಾರು ಪವಾಡಗಳನ್ನು ನನ್ನ ಜೀವನದಲ್ಲಿ ಮಾಡಿದ್ದಾರೆ ಸ್ನೇಹಿತರೆ. ಅಂತಹ ಪವಾಡಗಳನ್ನು ನಿಮ್ಮ ಜೀವನದಲ್ಲೂ ಮಾಡಿದ್ದಾರೆ. ಅದರ ಅನುಭವಗಳನ್ನು, ಅನುಭೂತಿಗಳನ್ನು ನಾವು ಪಡೀತಾ ಹೋಗಬೇಕು. ಹಾಗೆ ಅವರು ನಮ್ಮ ಜೊತೆಗೆ ಸದಾ ಇದ್ದಾರೆ. ಅವರನ್ನು ಕೇಳಿಯೇ ನಾನು ಎಲ್ಲ ನಿರ್ಣಯಗಳನ್ನು ಮಾಡೋದು ಅನ್ನುವ ಅಭಿಪ್ರಾಯ ನಮ್ಮ ಮನಸ್ಸಲ್ಲಿ ಮೂಡಿದ ತಕ್ಷಣವೇ ನಮ್ಮ ಜೀವನದಲ್ಲಿ ನಾವು ತೆಗೆದುಕೊಳ್ಳುವ ನಿರ್ಧಾರಗಳೆಲ್ಲವೂ ಒಳಿತಿನ ಕಡೆಗೆ ಸಾಗ್ತವೆ ಸ್ನೇಹಿತರೆ. ಮಾರ್ಗದರ್ಶನವೂ ಸಿಗ್ತಾ ಹೋಗುತ್ತೆ, ಹಾಗೆ ಸರಿದಾರಿಯೂ ತೆರೆದುಕೊಳ್ಳುತ್ತೆ, ಹಾಗೆ ಒಳ್ಳೊಳ್ಳೆ ಅವಕಾಶಗಳು ಸಿಗ್ತವೆ. ಹಾಗೆ ನಾವು ಏನು ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿಕೊಂಡು ಯಾವುದೋ ಒಂದು ವ್ಯವಹಾರಕ್ಕಾಗಲಿ, ಕೆಲಸ ಕಾರ್ಯಗಳಾಗಲಿ, ಶುಭ ಕಾರ್ಯಗಳಿಗಾಗಲಿ ಕೈ ಹಾಕ್ತೀವಲ್ಲ, ಅದರಲ್ಲೆಲ್ಲ ನಮಗೆ ಒಳ್ಳೆಯದೇ ಆಗತ್ತೆ ಸ್ನೇಹಿತರೆ. ಈ ಮೊದಲು ನಾವು ನಮ್ಮ ಜೊತೆಗೆ ಬಾಬಾ ಇದ್ದಾರೆ, ಅವರನ್ನು ಕೇಳೇ ಎಲ್ಲ ಕೆಲಸಗಳನ್ನು ಮಾಡಬೇಕು, ಅವರಿಗೆ ಅರ್ಪಣೆ ಮಾಡೇ ನಾವು ಮುಂದಿನ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಯಾವ ರೀತಿ ಮನಸ್ಸಲ್ಲಿ ಒಂದು ಸಣ್ಣದಾಗಿ ಸಂಕಲ್ಪ ಮಾಡ್ತೀವೋ ಅದೇ ನಮಗೆ ಮಹತ್ತರವಾದ ತಿರುವು ಕೊಡುತ್ತೆ ನಮ್ಮ ಜೀವನದಲ್ಲಿ ಸ್ನೇಹಿತರೆ. ಈ ರೀತಿ ಸ್ನೇಹಿತರೆ, ನವದೆಹಲಿಯ ನಿವಾಸಿಯಾದ ರಜನಿ ಶರ್ಮಾರವರಿಗೆ ಒಂದು ದುಃಖದ ದಿನವಾಗಿತ್ತಂತೆ. ಯಾಕಂದರೆ ಆ ದಿನ ಅವರ ತಂದೆಯವರು ತೀರಿಕೊಂಡ ದಿನವಾಗಿತ್ತಂತೆ. ಅವರ ತಾಯಿಯವರು ಕಾಯಿಲೆಯಿಂದ ನರಳುತ್ತಿದ್ದು ದುರ್ಬಲರಾಗಿದ್ದರು. ಹಾಗೆ 1 ವರ್ಷ ಎಳೆಯ ವಯಸ್ಸಿನ ತಮ್ಮನೂ ಇರ್ತಾನಂತೆ. ಆದ ಕಾರಣ ರಜನಿಯವರು ಅತ್ಯಂತ ನಿರಾಶರಾಗಿ ಚಿಂತೆಗೆ ಒಳಗಾಗಿರ್ತಾರೆ. ಅವರು ಕೆಲಸ ಮಾಡ್ತಿದ್ದರೂ ಸಹ ಸಂಸಾರವನ್ನು ತೂಗಿಸುವುದು ಹೇಗೆ ಎಂಬ ಚಿಂತೆಯಲ್ಲೇ ಸದಾ ಇರ್ತಾರೆ. ತಂದೆಯವರ ಅಂತ್ಯಕ್ರಿಯೆಯಾಗಿ 3 ದಿನಗಳ ನಂತರ ದೇವಾಲಯಕ್ಕೆ ಹೋಗುವ ಸಂಪ್ರದಾಯವಿದ್ದುದರಿಂದ ರಜನಿಯವರು ದೇವಾಲಯಕ್ಕೆ ತೆರಳುತ್ತಾರೆ. ರಜನಿಯವರು ಕನ್ನಾಟ್ ಪ್ಲೇಸ್ ಎಂಬ ಸ್ಥಳದಲ್ಲಿನ ಹನುಮಾನ್ ಮಂದಿರಕ್ಕೆ ಭೇಟಿಯನ್ನು ಕೊಡ್ತಾರಂತೆ ಸ್ನೇಹಿತರೆ. ಅಲ್ಲಿ ಅವರು ಹಿತ್ತಾಳೆ ಲೋಹದಲ್ಲಿ ಕೆತ್ತನೆ ಮಾಡಲಾಗಿದ್ದ ಸಾಯಿ ಬಾಬಾರವರ ಭಾವಚಿತ್ರವೊಂದನ್ನು ನೋಡ್ತಾರಂತೆ. ಬಾಬಾರವರು ತಮ್ಮ ಕೈಗಳನ್ನು ಮೇಲಕ್ಕೆತ್ತಿ ಆಶೀರ್ವಾದ ಮಾಡುತ್ತಿರುವಂತೆ ಇರುವ ಆ ಭಾವಚಿತ್ರ ರಜನಿಯವರನ್ನ ಬಹಳವಾಗಿ ಆಕರ್ಷಿಸುತ್ತಂತೆ. ಭಾವಚಿತ್ರವನ್ನು ನೋಡಿದಾಗಲೆಲ್ಲ ಅವರಿಗೆ ಸಮಾಧಾನ ಆಗಕ್ಕೆ ಶುರುವಾಗುತ್ತೆ. ಅವರ ತಂದೆಯವರು ತಮ್ಮ ಜೊತೆಗೇ ಇರುವ ಅನುಭವ ಆಗಲಿಕ್ಕೆ ಶುರುವಾಗತ್ತಂತೆ ಸ್ನೇಹಿತರೆ. ತಕ್ಷಣವೇ ಜೀವನದ ಮುಂದಿನ ದಿನಗಳಲ್ಲಿ ಬಾಬಾರವರು ಪ್ರಮುಖ ಪಾತ್ರವನ್ನು ಅವ್ರ ಜೀವನದಲ್ಲಿ ವಹಿಸಲಿದ್ದಾರೆ ಎಂದು ಆಗ ರಜನಿಯವರಿಗೆ ತಿಳಿದಿರಲಿಲ್ಲ. ಆದಾಗ್ಯೂ ರಜನಿಯವರು ಆ ಭಾವಚಿತ್ರವನ್ನು ಖರೀದಿಸಿ ತೆಗೆದುಕೊಂಡು ಬಂದು ತಮ್ಮ ಮನೆಯ ಪೂಜಾ ಕೋಣೆಯಲ್ಲಿ ಇಡ್ತಾರೆ. ಆ ಕೋಣೆಯಲ್ಲಿ ಇಟ್ಕೊಂಡು ಅದರ ಮುಂದೆ ನಿಂತು ಪ್ರಾರ್ಥನೆಯನ್ನು ಮಾಡ್ತಾರೆ ಸ್ನೇಹಿತರೆ. ಬಾಬಾ, ನಾನು ನನ್ನ ತಂದೆಯನ್ನು ಕಳೆದುಕೊಂಡಿದ್ದೇನೆ, ಇಂದಿನಿಂದ ನೀವೇ ನನಗೆ ತಂದೆ ಎಂದು ನುಡಿತಾರೆ. ಆ ಸಮಯದಲ್ಲಿ ರಜನಿಯವರಿಗೆ ಬಾಬಾರವರ ಬಗ್ಗೆ ಅಷ್ಟಾಗಿ ತಿಳಿದಿರಲಿಲ್ಲವೆಂದೇ ಹೇಳಬಹುದು ಸ್ನೇಹಿತರೆ. ಕೆಲವು ದಿನಗಳ ನಂತರ ಆಕೆಯ ಸ್ನೇಹಿತೆ ಒಬ್ಬಳು ದಿಢೀರನೆ ಅವರ ಮನೆಗೆ ಬಂದು ರಜನಿಯನ್ನ ಲೋಧಿ ರಸ್ತೆಯಲ್ಲಿರುವ ಮಂದಿರಕ್ಕೆ ಜೊತೆಯಲ್ಲೇ ಬರುವಂತೆ ಕರೀತಾಳೆ. ಮಂದಿರದ ಒಳಹೊಕ್ಕು ಬಾಬಾರವರ ವಿಗ್ರಹವನ್ನು ನೋಡಿದಾಗ ರಜನಿಯವರಿಗೆ ದಿಗ್ಭ್ರಮೆಯಾಗುತ್ತೆ. ಯಾಕಂದರೆ ಕೆಲವು ದಿನಗಳ ಹಿಂದೆಯಷ್ಟೇ ರಜನಿ ತಮಗೆ ತಿಳಿಯದಂತೆ ಬಾಬಾರವರ ಭಾವಚಿತ್ರವನ್ನು ಏನು ತಂದಿದ್ರಲ್ಲ ಮನೆಗೆ, ಬಾಬಾರವರ ಒಂದು ದರ್ಶನ ಮಾಡುವ ಅವಕಾಶ ಸಿಕ್ತು ಅಂತ ಹೇಳಿ ಅವರಿಗೆ ಆಶ್ಚರ್ಯವಾಗುತ್ತೆ. ಸ್ವಲ್ಪ ದಿನಗಳ ತರುವಾಯ ಒಂದು ರಾತ್ರಿ ರಜನಿಯವರಿಗೆ ಒಂದು ವಿಶೇಷವಾದ ಕನಸು ಬೀಳುತ್ತೆ. ಆ ಕನಸಿನಲ್ಲಿ ಅವರು ಮತ್ತೆ ಲೋಧಿ ರಸ್ತೆಯ ಮಂದಿರಕ್ಕೆ ಹೋಗಿರ್ತಾರೆ. ದೇವರ ದರ್ಶನ, ಬಾಬಾರವರ ದರ್ಶನ ಮಾಡಿ ದೇವಾಲಯದಿಂದ ಹೊರ ಬಂದಾಗ ಒಂದು ಬೃಹತ್ ಗ್ರಾನೈಟ್ ಗೋಡೆಯು ತಾವು ಚಪ್ಪಲಿಯನ್ನು ಹಾಕಿಕೊಳ್ಳಲು ಅಡ್ಡವಾಗಿರುವುದನ್ನು ನೋಡ್ತಾರೆ. ಅಂದರೆ ಗ್ರಾನೈಟ್ ಗೋಡೆಯ ಹಿಂದೆ ಅವ್ರ ಚಪ್ಪಲಿ ಇರ್ತವೆ, ಅವರು ಗ್ರಾನೈಟ್ ಗೋಡೆಯಿಂದ ಈ ಕಡೆ ಇರ್ತಾರೆ. ಈ ರೀತಿ ಅವರಿಗೆ ಕನಸಾಗುತ್ತೆ ಸ್ನೇಹಿತರೆ. ಹಾಗಾಗಿ ಅವರು ನಾನು ನನ್ನ ಚಪ್ಪಲಿಯನ್ನು ಹಾಕೊಳ್ಳೇಬೇಕು ಅಂತೇಳಿ ಆ ಗೋಡೆಯನ್ನು ಹತ್ತಲಿಕ್ಕೆ ಶುರು ಮಾಡ್ತಾರೆ. ಹತ್ತಲಿಕ್ಕೆ ಶುರು ಮಾಡಿದಾಗೆಲ್ಲ ಪಲ್ಲಿಯಂತೆ ಜಾರಿ ಜಾರಿ ಮತ್ತೆ ಕೆಳಗೆ ಬೀಳ್ತಾನೆ ಇರ್ತಾರೆ. ಆಗ ಕಫ್ನಿಯನ್ನು ಧರಿಸಿದ್ದ ಕೈಯೊಂದು ರಜನಿಯವರ ಬಳಿ ಬಂದು ಅವರನ್ನು ಮೇಲಕ್ಕೆ ಎಳೆದುಕೊಳ್ಳುತ್ತೆ. ಅಷ್ಟಕ್ಕೆ ಅವರ ಕನಸು ಕೊನೆಗೊಳ್ಳುತ್ತೆ ಸ್ನೇಹಿತರೆ. ಈ ಕನಸು ಅವರ ಜೀವನದಲ್ಲಿ ಒಂದು ದೊಡ್ಡ ತಿರುವನ್ನೇ ಪಡೆಯುತ್ತೆಂದು ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ಆಗಿನಿಂದ ರಜನಿಯವರು ಸಾಯಿಬಾಬಾರವರ ಅನನ್ಯ ಭಕ್ತೆಯಾಗಿ ರೂಪುಗೊಳ್ತಾರೆ. ಬಾಬಾರವರ ಆರಾಧನೆಯನ್ನು ಮಾಡಲಿಕ್ಕೆ ಶುರು ಮಾಡ್ತಾರಂತೆ ಸ್ನೇಹಿತರೆ. ಬಾಬಾರವರೇ ತನಗೆ ಎಲ್ಲ ಅನ್ನೋ ರೀತಿಯಲ್ಲಿ ಬಾಬಾರವರನ್ನು ನಂಬಿ ಅವರ ಇಚ್ಛೆಯಿಲ್ಲದೆ ಯಾವ ಕೆಲಸನೂ ನಾನು ಮಾಡೋದಿಲ್ಲ ಅನ್ನೋ ಅಷ್ಟರ ಮಟ್ಟಿಗೆ ಬಾಬಾರವರಲ್ಲಿ ವಿಶ್ವಾಸವನ್ನು ಇಟ್ಟು ನಡೀಲಿಕ್ಕೆ ಶುರು ಮಾಡ್ತಾರಂತೆ ಸ್ನೇಹಿತರೆ. ಅವ್ರು ಯಾವ ರೀತಿ ವಿಶ್ವಾಸವನ್ನು ಇಟ್ಟು ನಡೀಲಿಕ್ಕೆ ಶುರು ಮಾಡ್ತಾರೋ ಅದೇ ರೀತಿಯಲ್ಲಿ ಜೀವನದಲ್ಲಿ ಅವರಿಗೆ ಒಳ್ಳೊಳ್ಳೆ ಅನುಭವಗಳು, ಅನುಭೂತಿಗಳು, ಅವಕಾಶಗಳು, ದಾರಿಗಳು ಬರಲಿಕ್ಕೆ ಶುರುವಾಗ್ತವಂತೆ. ರಜನಿಯವರ ಎಲ್ಲ ಕಷ್ಟ ಸುಖಗಳಲ್ಲಿ ಬಾಬಾ ಅವರು ಅವರ ಕೈ ಹಿಡಿದು ಮುನ್ನಡೆಸ್ತಾ ಇದ್ದಾರೆ ಅನ್ನುವ ಅನುಭೂತಿಗಳು ಅವರಿಗೆ ಸಿಗಲಿಕ್ಕೆ ಶುರುವಾಗ್ತವಂತೆ. ಅದೇ ರೀತಿ ಅವರು ಕೂಡ ದೃಢವಾದ ವಿಶ್ವಾಸವನ್ನಿಟ್ಟು ಬಾಬಾರವರಿಗೆ ತಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಒಪ್ಪಿಸಿ ನಂತರ ಶುರು ಮಾಡಲಿಕ್ಕೆ ಶುರು ಮಾಡ್ತಾರಂತೆ. ಅದೇ ರೀತಿ ಅವರ ಜೀವನದಲ್ಲಿ ಯಶಸ್ಸು ಸಿಗ್ತಾ ಹೋಗುತ್ತಂತೆ ಸ್ನೇಹಿತರೆ. ಸ್ವಲ್ಪ ಮುಂದೆ ಹೀಗೆ ಸಾಗ್ತಾ ಇರಬೇಕಾದ್ರೆ ಜೀವನ ಮುಂದೆ ಆಕೆಯ ಸಹೋದರ ಒಂದು ರಫ್ತು ವ್ಯವಹಾರವನ್ನು ಪ್ರಾರಂಭಿಸ್ತಾರಂತೆ. ಕ್ರಮೇಣ ಅವರ ಮನೆಯ ಆರ್ಥಿಕ ಸ್ಥಿತಿ ಸುಧಾರಿಸುತ್ತಂತೆ. ಹಾಗೆ ಅವರು ಅತಿ ದೊಡ್ಡ ಶ್ರೀಮಂತರಾಗಿ ಬದಲಾಗ್ತಾರಂತೆ ಸ್ನೇಹಿತರೆ. ಶಿರಡಿಯಲ್ಲೂ ಕೂಡ ಒಂದು ಅಪಾರ್ಟ್ಮೆಂಟನ್ನು ಖರೀದಿಸ್ತಾರಂತೆ. ಅಲ್ಲದೆ ಪ್ರತಿ ವರ್ಷ ತಪ್ಪದೆ ಶಿರಡಿಗೆ ಭೇಟಿ ನೀಡಿ ದೀರ್ಘಕಾಲದವರೆಗೂ ಉಳಿದುಕೊಳ್ಳುವ ಪರಿಪಾಠವನ್ನು ಇಂದಿಗೂ ಸಹ ಇಟ್ಕೊಂಡಿದ್ದಾರಂತೆ ಸ್ನೇಹಿತರೆ.
ಬಾಬಾರವರನ್ನು ನಂಬಿ ನಡೀಲಿಕ್ಕೆ ಶುರು ಮಾಡಿದರೆ, ಹಾಗೆ ಅವರ ಪಾದಗಳಲ್ಲಿ ಶರಣಾದರೆ, ನಾವು ಯಾವುದೋ ಒಂದು ಕೆಲಸ ಮಾಡ್ತಿದ್ದೀವಿ ಅಂದರೆ ಅದನ್ನು ಬಾಬಾರವರ ಪಾದಗಳಲ್ಲಿ ಇಟ್ಟು ನಾವು ಆ ಕೆಲಸವನ್ನು ಶುರು ಮಾಡಿದರೆ ಬಾಬಾರವರು ನಮಗೆ ಯಾವ ರೀತಿ ಕೈ ಹಿಡಿದು ಮೇಲೆತ್ತುತ್ತಾರೆ ಅನ್ನೋದಕ್ಕೆ ಇದು ಕೂಡ ಒಂದು ಉದಾಹರಣೆಯಾಗಿದೆ. ಹಾಗೆ ನಾವು ಯಾವುದೋ ಒಂದು ವ್ಯವಹಾರ ಮಾಡಲಿಕ್ಕೆ ಹೊರಟಾಗ ಬಾಬನಿಗೆ ಏನಾದರೂ ಮುಂದೆ ಅನಾಹುತಗಳಾಗೋದಿದೆ, ಸಮಸ್ಯೆಗಳಾಗೋದಿದೆ, ಮೋಸ ಆಗೋದಿದೆ ಅಂದರೆ ಖಂಡಿತವಾಗಿಯೂ ನಮಗೆ ಬಾಬಾ ಸೂಚನೆ ಕೊಡ್ತಾರೆ, ಅದು ಬೇಡ, ಅದು ನಿನಗೆ ಸರಿಯಲ್ಲ ಅಂತ ಹೇಳಿ ಆ ಕೆಲಸವನ್ನು ತಪ್ಪಿಸಿ ನಮ್ಮ ಕ್ಷಣ ನಮಗೆ ಅವಕಾಶ ತಪ್ಪಿ ಹೋಗಿದ್ದಕ್ಕೆ ಸ್ವಲ್ಪ ಖಿನ್ನತೆ ಅನ್ಸ್ಬೋದು, ಬೇಜಾರು ಅನ್ಸ್ಬೋದು ಸ್ನೇಹಿತರೆ, ದುಃಖವಾಗ್ಬೋದು. ಆದರೆ ಸ್ವಲ್ಪ ದಿನಗಳ ನಂತರವೇ ನಮಗೆ ತಿಳಿದುಬಿಡುತ್ತೆ, ಅಲ್ಲಿ ನನಗೆ ಆ ಕೆಲಸ ನಾನೇನಾದರೂ ಮಾಡಿದರೆ ಆ ಕೆಲಸದಲ್ಲಿ ನನಗೆ ನಷ್ಟ ಆಗ್ತಿತ್ತು, ಮೋಸ ಆಗ್ತಿತ್ತು ಅಂತೇಳಿ ನಮಗೆ ಅದರ ಅನುಭವ ಆದ ತಕ್ಷಣವೇ ನಾವೇನು ಮಾಡ್ತೀವಿ ಹೇಳ್ರಿ, ಮತ್ತೆ ಬಂದು ಬಾಬಾರವರ ಎದುರಿಗೆ ನಿಂತು, ಅಯ್ಯೋ ಬಾಬಾ, ನನಗೆ ನಾನು ಅವಸರ ಪಟ್ಟೆ ಆವಾಗ, ನನಗೆ ಯಾಕೆ ಹೀಗೆ ಮಾಡಿದೆ ನೀನು, ನಾನೊಂದು ಆ ಕೆಲಸವನ್ನು ಆಸೆಪಟ್ಟು ಮಾಡ್ತಾಯಿದ್ದೆ, ಅದನ್ನು ಬೇಡ ಅಂತ ಹೇಳಿ ತಡೆದ್ಬಿಟ್ಟೆಲ್ಲಪ್ಪ, ನಿನ್ನ ಆಶೀರ್ವಾದ ಬೇಡಕ್ಕೆ ಬಂದಿದ್ದೆ, ಆದರೂ ನೀ ಕೂಡ ಆ ಕೆಲಸ ಮಾಡಬೇಡ ಅಂತೇಳಿ ನನ್ನನ್ನು ತಡೆದ್ಬಿಟ್ಟೆ ಅಂತ ಹೇಳಿ ನನಗೆ ಅದು ಮಾಡಲಿಕ್ಕೆ ಅವಕಾಶ ಕೊಡಲಿಲ್ಲ ಅಂತೇಳಿ ನಾವು ಹೇಳ್ಬೋದು ಬಾಬಾರೆದುರಿಗೆ ನಿಂತು. ಆದರೆ ಆಮೇಲೆ ಮತ್ತೆ ಒಂದು ದಿವಸ ಬಂದು ನಿಂತ್ಕೊಂಡು ಹೇಳ್ತೀವಿ, ಬಾಬಾ ನೀನು ನನಗೆ ಆ ಕೆಲಸ ಕೊಡದಿದ್ದೇ ಸರಿ ಆಯಿತು, ಆ ಕೆಲಸ ನೀನು ಮಾಡಿಸ್ಕೊಡ್ಲಿಲ್ಲದಕ್ಕೆ ನಾನು ಇವತ್ತು ಮೋಸದಿಂದ ವಂಚನೆಯಿಂದ ಪಾರಾದೆ ಅಂತ ಕೂಡ ನಾವು ಹೇಳ್ತೀವಿ ಸ್ನೇಹಿತರೆ. ಹಾಗಾಗಿ ತಾಳ್ಮೆ ಇರಬೇಕು ಅಂತ ಹೇಳಿ ಬಾಬಾ ಯಾವಾಗಲೂ ಹೇಳೋದು. ಅವ್ರು ಏನಾದರೂ ನಮಗೆ ಕೇಳಿದ ತಕ್ಷಣ ಕೊಟ್ಟರು ಅಂದರೆ ಅದರಲ್ಲಿ ನಮಗೆ ಒಳ್ಳೇದಿದೆ ಅಂತಲೇ ಅರ್ಥ ಮಾಡ್ಕೋಬೇಕು. ಅವರು ನಾವು ಏನಾದರೂ ಕೇಳಿದಾಗ ವ್ಯವಹಾರದಲ್ಲಾಗಿರ್ಬೋದು, ಯಾವುದೋ ಒಂದು ವಿಚಾರದಲ್ಲಾಗಿರ್ಬೋದು, ಕೇಳಿದಾಗ ಅದರಲ್ಲಿ ಸ್ವಲ್ಪ ಅಡೆತಡೆ ಆಗ್ತಾ ಇದೆ ಅಂದರೆ ಅದನ್ನು ಸರಿಪಡಿಸ್ತಾ ಇದ್ದಾರೆ ಅಂತ ತಿಳ್ಕೊಬೇಕು. ಇಲ್ಲ ಅದು ಬೇಡೇ ಬೇಡ ಅಂತೇಳಿ ನಮ್ಮಿಂದ ಕಿತ್ಕೊಂಡಿದ್ದಾರೆ ಅಂದರೆ ಖಂಡಿತವಾಗಿಯೂ ಅದು ನಮಗೆ ಒಳ್ಳೆಯದಲ್ಲ ಅಂತೇಳಿ ನಾವು ನಂಬಬೇಕು ಸ್ನೇಹಿತರೆ. ಈ ರೀತಿ ನಾವು ಪರಿಪೂರ್ಣವಾಗಿ ಗುರುವಿನಲ್ಲಿ ಶ್ರದ್ಧೆ ವಿಶ್ವಾಸವಿಟ್ಟು ನಡೀಲಿಕ್ಕೆ ಶುರು ಮಾಡಿದರೆ ನಮಗೆ ಅತ್ಯುನ್ನತವಾದ ಅವಕಾಶಗಳು ಸಿಗ್ತವೆ, ದಾರಿಗಳು ತೆರೆದುಕೊಳ್ತವೆ. ಹಾಗೆ ನಮ್ಮ ಜೀವನ ಕೂಡ ಒಂದು ಒಳ್ಳೆಯ ಅಭಿವೃದ್ಧಿಯ ದಡ ಸೇರೋದ್ರಲ್ಲಿ ಸಂದೇಹವೇ ಇಲ್ಲ ಸ್ನೇಹಿತರೆ. ಸಂದೇಹ ನಾವು ಪಡಬಾರ್ದು. ಗುರುವಿನಲ್ಲಿ ಒಮ್ಮೆ ಶರಣಾದರೆ ಪದೇ ಪದೇ ಅವರನ್ನು ಶಂಕಿಸಬಾರ್ದು, ಅನುಮಾನಿಸಬಾರ್ದು. ಆಗ ನಾವು ಮಾಡೋ ಎಲ್ಲ ಕೆಲಸಗಳಲ್ಲೂ ನಮಗೆ ಗೆಲುವು ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಅದು ಒಂದೊಮ್ಮೆ ಬಾಬಾ ನಮಗೆ ಆ ವಿಚಾರವಾಗಿರ್ಬೋದು, ಆ ವಸ್ತುವಾಗಿರ್ಬೋದು, ಆ ಕೆಲಸವಾಗಿರ್ಬೋದು ಕೊಡದೇ ಇದ್ದಾಗೂ ನಾವು ಅಷ್ಟೇ ಸಂತೋಷವಾಗಿರಬೇಕು. ಏನೋ ಅದರಲ್ಲಿ ಮುಂದೆ ತಪ್ಪಾಗೋದಿತ್ತು, ಅದಕ್ಕೆ ಬಾಬಾ ತಪ್ಪಿಸಿದ್ರು ಅನ್ನುವ ಒಂದು ದೃಢವಾದ ನಂಬಿಕೆ ಇರಬೇಕು. ಕೊಟ್ಟಾಗ ಕೃತಜ್ಞತೆಗಳನ್ನು ಸಲ್ಲಿಸುವ ಮನೋಭಾವನೆಯನ್ನು ನಾವು ಹೊಂದಬೇಕು ಸ್ನೇಹಿತರೆ. ಈ ರೀತಿ ನಾವು ಬಾಬಾರಲ್ಲಿ ಪೂರ್ಣ ವಿಶ್ವಾಸವನ್ನು ಇಟ್ಟು ನಡೀಲಿಕ್ಕೆ ಶುರು ಮಾಡಿದರೆ ಖಂಡಿತವಾಗಿ ಆ ಗುರು ನಮ್ಮ ಕೈಯನ್ನು ಎಂದಿಗೂ ಬಿಡೋದಿಲ್ಲ ಸ್ನೇಹಿತರೆ. ಯಾಕಂದರೆ ನಾವು ಪರಿಪೂರ್ಣವಾಗಿ ಅವರಿಗೆ ಶರಣಾಗಿದ್ದೀವಿ ಅಂದರೆ ನಮ್ಮ ಜೀವನವನ್ನು ಯಾವ ರೀತಿ ದಡ ಸೇರಿಸಬೇಕು ಅಂತ ಹೇಳಿ ಅವ್ರಿಗೆ ಗೊತ್ತಿರುತ್ತೆ. ಹಾಗಾಗಿ ನಮ್ಮ ದಾರಿಯನ್ನು ಸ್ವಚ್ಛಗೊಳಿಸಿ ಅವರು ನಮ್ಮ ಕೈ ಹಿಡಿದು ಮುಂದೆ ಕರ್ಕೊಂಡು ಹೋಗೋ ಪ್ರಯತ್ನ ಕೆಲಸ ಮಾಡ್ತಾನೆ ಇರ್ತಾರೆ. ನಿರಂತರವಾಗಿ ಈ ಶ್ರಮದಲ್ಲೇ ಬಾಬಾ ಸದಾ ಇರ್ತಾರೆ ತನ್ನನ್ನು ನಂಬಿದ ಭಕ್ತರ ಪರವಾಗಿ ಸ್ನೇಹಿತರೆ. ಹಾಗಾಗಿ ದೃಢವಾದ ನಂಬಿಕೆ ಇಡ್ರಿ, ವಿಶ್ವಾಸವಿಡ್ರಿ ಸ್ನೇಹಿತರೆ, ಒಳ್ಳೆಯದಾಗತ್ತೆ. ಇವತ್ತೊಬ್ಬರು ನನಗೆ ಫೋನ್ ಮಾಡಿದರು. ಅವರು ಕೂಡ ಅವರ ಮಗಳು ಚೆನ್ನಾಗಿ ಒಳ್ಳೆ ಮಾರ್ಕ್ಸ್ ತೆಗಿಬೇಕು ಸೆಕೆಂಡ್ ಇಯರ್ PUCಯಲ್ಲಿ ಅಂತೇಳಿ ಬಾಬಾರವರಲ್ಲಿ ಸಂಕಲ್ಪ ಮಾಡಿದ್ರಂತೆ. ಬಾಬಾರವರನ್ನು ಪ್ರತಿದಿನ ಆರಾಧನೆ ಮಾಡ್ತಾ ಇದ್ರಂತೆ. 9 ದೀಪಗಳ 9 ದಿನದ ಆರಾಧನೆಯನ್ನು ಕೂಡ ಮಾಡಿದ್ರಂತೆ ಸ್ನೇಹಿತರೆ. ಆ ನಂಬಿಕೆ ಗೆದ್ದಿದೆ ಸ್ನೇಹಿತರೆ. 91% ತೆಗೆದು ಪಾಸಾಗಿದ್ದಾಳೆ ಅಂತೆ ಸ್ನೇಹಿತರೆ. ಅವರು ಕೂಡ ನನಗೆ ಫೋನ್ ಮಾಡಿ ಮೊದಲು ನಿಮಗೆ ತಿಳಿಸ್ಬೇಕು ಅಂತ ಹೇಳಿ ನಾನು ಫೋನ್ ಮಾಡಿದ್ದೀನಿ ಅಂತ ಹೇಳಿದರು ಸ್ನೇಹಿತರೆ. ಇದರಲ್ಲಿ ಅವಳ ಶ್ರಮನೂ ಇದೆ, ಆದರೆ ಅವಳು ಆ ಶ್ರಮ ಪಡಬೇಕು ಅಂದರೆ ಅದಕ್ಕೆ ಅವಳ ಮನಸ್ಸಲ್ಲಿ ಗುರು ನೆಲೆಯಾಗಿ ನಿಂತಿದ್ದಾರೆ. ಅವಳನ್ನು ಪರಿಶ್ರಮ ಪಡಿಸಿದ್ದಾರೆ, ಅವಳಿಗೆ ಓದಲಿಕ್ಕೆ ಶ್ರದ್ಧೆ ಕೊಟ್ಟಿದ್ದಾರೆ, ಆತ್ಮವಿಶ್ವಾಸ ಕೊಟ್ಟರು. ಅವಳು ಓದಿದ್ದೆಲ್ಲ ಅವಳ ತಲೆಯಲ್ಲಿ ಉಳಿಯುವಂಥ ಆಶೀರ್ವಾದ ಮಾಡಿದರು, ಮಾರ್ಗದರ್ಶನ ಮಾಡಿದರು. ಗುರುವಾಗಿ ಅವಳ ಜೊತೆಗೆ ನಿಂತು ಅವರ ಅಮ್ಮನ ಪ್ರಾರ್ಥನೆಗೆ ಫಲ ಸಿಗುವಂತೆ ಮಾಡಿದ್ದಾರೆ ಸ್ನೇಹಿತರೆ. ಅಲ್ವಾ ಗುರುವಿನ ಕರುಣೆ, ದಯೆ, ಪ್ರೇಮ ಅಂದರೆ ಎಲ್ಲ ಯಾವ್ಯಾವ ವಿಚಾರದಲ್ಲಿ ಒಂದೊಂದು ನಂಬಿಕೆ ಇಟ್ಕೊಳ್ತಾ ಹೋಗ್ತೀವೋ ಆ ನಂಬಿಕೆ ಒಂದೊಂದಾಗಿ ಗೆಲ್ತಾ ಹೋಗುತ್ತೆ ಸ್ನೇಹಿತರೆ. ನಮ್ಮ ಆಸೆಗಳು ಸಣ್ಣ ಸಣ್ಣದಾಗೇ ನಾವು ಶುರು ಮಾಡಿದರೆ ಖಂಡಿತವಾಗಿಯೂ ನಾವು ಯಾವುದೋ ಒಂದು ವ್ಯವಹಾರದಲ್ಲಿ ಉನ್ನತವಾದ ಒಂದು ಸ್ಥಾನವನ್ನು ಪಡಿಬೇಕು. ಈ ರೀತಿ ಎಲ್ಲ ಕನಸುಗಳನ್ನು ಕಂಡಾಗ ಕೂಡ ಗುರುವು ನಮ್ಮ ಜೊತೆಗಿದ್ದು ನಮ್ಮ ಆಸೆಯನ್ನು ಈಡೇರಿಸ್ತಾರೆ ಸ್ನೇಹಿತರೆ. ಏನೇ ಮಾಡಬೇಕಾದ್ರೂ ಬಾಬಾರವರಿಗೆ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದಾಳೆ. ಹಾಗೆ ಬಾಬಾರವರು ನನ್ನ ಜೊತೆಗಿದ್ದಾರೆ, ನನಗೆ ಆಶೀರ್ವಾದ ಮಾಡ್ತಾರೆ, ನನಗೆ ಸಹಾಯ ಮಾಡ್ತಾರೆ, ಮಾರ್ಗದರ್ಶನ ಮಾಡ್ತಾರೆ, ನನ್ನ ಜೊತೆಗಿದ್ದಾರೆ, ಅವ್ರು ಇರಬೇಕಾದ್ರೆ ನನಗೆ ಏನು ಹೆದರಿಕೆ ಅಂತ ಹೇಳಿ ಅವಳು ಕೂಡ ದೃಢ ವಿಶ್ವಾಸ ಹೊಂದಿ ಓದಲಿಕ್ಕೆ ಶುರು ಮಾಡಿದಾಳೆ. ಹಾಗೆ ಅವಳಿಗೂ ಕೂಡ ಅವಳು ಓದಲ್ಲಿ ಯಶಸ್ಸು ಸಿಕ್ಕಿದೆ ಸ್ನೇಹಿತರೆ. ಶ್ರಮಕ್ಕೆ ತಕ್ಕ ಫಲವನ್ನು ಬಾಬಾ ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಪ್ರಾಮಾಣಿಕ ಪ್ರಯತ್ನ ಮಾತ್ರ ನಾವು ಮಾಡ್ತಾನೆ ಇರಬೇಕು ನಿರಂತರವಾಗಿ. ಆ ಪ್ರಯತ್ನದಿಂದ ನಾವು ಯಾವುದೇ ಕಾರಣಕ್ಕೂ ಹಿಂದೆ ಸರಿಬಾರ್ದು. ನಮ್ಮ ಪ್ರಯತ್ನದಲ್ಲಿ ನಾವು ಅಚಲವಾಗಿ ನಿಂತಿದ್ದೇ ಆದರೆ, ಕಷ್ಟ ಇರಲಿ, ದುಃಖ ಇರಲಿ, ಸುಖ ಇರಲಿ, ಅಚಲವಾಗಿ ನಿಂತಿದ್ದೇ ಆದರೆ ಗುರುವು ನಮ್ಮ ಕೈಯನ್ನು ಎಂದಿಗೂ ಬಿಡೋದಿಲ್ಲ ಸ್ನೇಹಿತರೆ. ನಾವು ಇಚ್ಛಿಸುವ ದಡವನ್ನು ಸೇರಿಸೇ ಸೇರಿಸ್ತಾರೆ ಸ್ನೇಹಿತರೆ. ಈ ಮಾಹಿತಿ, ಈ ಪವಾಡ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.